Hi hello friends, welcome back to my channel. ನಾನು ನಿಮ್ಮ Ashwini shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವಿವತ್ತು BPL ration card ಇದ್ದವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ನ ತೊಗೊಂಡು ಬಂದಿದ್ದೀವಿ. ಈಗಾಗಲೇ ಸಾಕಷ್ಟು ಜನರಿಗೆ ಈ ಒಂದು ವಿಷಯ ಗೊತ್ತಾಗಿರಬಹುದು. BPL ration card ಇದ್ದವ್ರಿಗೆ ಇನ್ನು ಮುಂದೆ 5 kg ಅಕ್ಕಿಯ ಬದಲಾಗಿ ದಿನಸಿ ಐಟಮ್ಗಳನ್ನ ಕೊಡ್ತಾರಂತೆ ಅಂತ ಹೇಳಿ ಎಲ್ಲ ಕಡೆ ಒಂದು ಸುದ್ದಿ ಹರಿದಾಡ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಹೌದು, ಎಷ್ಟರ ಮಟ್ಟಿಗೆ ಸುಳ್ಳು ಅನ್ನೋದನ್ನು ನಾವಿವತ್ತು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಬಡ ಜನರ ಹಸಿವನ್ನು ನೀಗಿಸಲು ಕೇಂದ್ರ ಸರ್ಕಾರ 5 kg ಅಕ್ಕಿಯನ್ನು ಉಚಿತವಾಗಿ ಕೆಲವು ವರ್ಷಗಳಿಂದ ಕೊಡ್ತಾ ಬಂದಿದೆ. ಈ ಒಂದು ಯೋಜನೆ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದು ಇದರಿಂದ ಹಲವಾರು ಬಡ ಕುಟುಂಬಗಳಿಗೆ ಸಹಾಯ ಆಗಿದೆ. ಅದಾದ ನಂತರ ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿಗಳಲ್ಲಿ ಒಂದಾದ ಅನ್ನಭಾಗ್ಯ ಯೋಜನೆ ಅಡಿ ಮತ್ತೆ 5 kg ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿ ಹೇಳಿದರು. ರಾಜ್ಯ ಸರ್ಕಾರದ 5 kg ಅಕ್ಕಿ ಪ್ಲಸ್ ಕೇಂದ್ರ ಸರ್ಕಾರದ 5 kg ಅಕ್ಕಿ, ಒಟ್ಟು 10 kg ಅಕ್ಕಿಯನ್ನು BPL ration card ಇರುವಂತಹ ಪ್ರತಿಯೊಬ್ಬರಿಗೂ ಸಿಗುವಂತೆ ಆಯಿತು. ಆದರೆ ಶುರುನಲ್ಲಿ ರಾಜ್ಯ ಸರ್ಕಾರಕ್ಕೆ ಅಕ್ಕಿ ಸಿಗದ ಕಾರಣ ಅಕ್ಕಿಯ ಬದಲು ಮನೆ ಯಜಮಾನಿಯ ಖಾತೆಗೆ ಅಕ್ಕಿಯ ಹಣವನ್ನು ಹಾಕ್ತೀವಿ ಅಂತ ಹೇಳಿಬಿಟ್ಟು ಸ್ವಲ್ಪ ಟೈಮು ಆ ಅಕ್ಕಿಯ ಹಣವನ್ನು ಹಾಕ್ತಾ ಬಂದರು. ಈಗ ಒಂದು 2-3 ತಿಂಗಳು ಹಿಂದಿನಿಂದ ಹಣ ಕೊಡಲ್ಲ, ಅಕ್ಕಿಯನ್ನೇ ಕೊಡ್ತೀವಿ ಅಂತ ಹೇಳಿ ಒಬ್ಬೊಬ್ಬರಿಗೆ 10 kg ಅಕ್ಕಿಯನ್ನು ಕೊಡ್ತಾ ಬಂದರು. ಅಂದರೆ ರಾಜ್ಯ ಸರ್ಕಾರದ 5 kg ಅಕ್ಕಿ ಪ್ಲಸ್ ಕೇಂದ್ರ ಸರ್ಕಾರದ 5 kg ಅಕ್ಕಿ ಸೇರಿಸಿ 10 kg ಅಕ್ಕಿಯನ್ನು ಕೊಡ್ತಾ ಬಂದರು, ಬರೀ BPL card ಇರೋರಿಗೆ ಮಾತ್ರ. ಈ ಒಂದು ಯೋಜನೆಯನ್ನು ದುರುಪಯೋಗ ಪಡಿಸ್ಕೊಂಡವರು ಸಹ ಇದ್ದಾರೆ. ಅಂದರೆ ಈ ಅಕ್ಕಿಯನ್ನು ಮಾರ್ಕೊಂಡವರು ಕೂಡ ಇದ್ದಾರೆ. ಹಾಗೆ ಎಷ್ಟೋ ಕುಟುಂಬಗಳು ಹೊಟ್ಟೆ ತುಂಬ ಊಟ ಮಾಡಿ ಸಂತೋಷವಾಗಿ ಇರುವಂತಹ ಸಹಾಯವನ್ನು ಕೂಡ ಈ ಒಂದು ಯೋಜನೆ ಮಾಡಿದೆ. ಒಂದು ಕುಟುಂಬದಲ್ಲಿ 4 ಜನ ಇದ್ದರೆ ಒಬ್ಬೊಬ್ಬರಿಗೆ 10-10 kg ಅಂತಂದರೆ ಒಂದು ತಿಂಗಳಿಗೆ 40 kg ಅಕ್ಕಿ ಸಿಗತ್ತೆ. ಆದರೆ ಒಂದು ತಿಂಗಳಿಗೆ 4 ಜನಕ್ಕೆ 40 kg ಅಕ್ಕಿಯ ಅವಶ್ಯಕತೆ ಇರಲ್ಲ. ಹಾಗಾಗಿ ಏನು ಮಾಡಿದ್ರು, ಈ ಅಕ್ಕಿಯನ್ನು ಮಾರೋದಕ್ಕೆ ಶುರು ಮಾಡಿದ್ರು. ನಮಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿಯನ್ನು ಇಟ್ಕೊಂಡು ಹೆಚ್ಚುವರಿ ಅಕ್ಕಿಯನ್ನು ಮಾರೋದಕ್ಕೆ ಶುರು ಮಾಡಿದ್ರು. ಸೊ ಈ ಒಂದು ದುರುಪಯೋಗನ ನಿಲ್ಲಿಸಬೇಕು ಅಂತನೋ ಏನೋ ಗೊತ್ತಿಲ್ಲ, ಈ ಒಂದು ಯೋಜನೆಯನ್ನು ಜಾರಿಗೆ ತಗೊಂಡು ಬಂದಿದ್ದಾರೆ. ಯಾವ ಯೋಜನೆ ಅಪ್ಪ ಅದು ಅಂತಂದರೆ, ಇನ್ನು ಮುಂದೆ ನಾವು 5 kg ಅಕ್ಕಿಯನ್ನು ಕೊಡಲ್ಲ, ಅದರ ಬದಲಾಗಿ 7 ದಿನಸಿ ವಸ್ತುಗಳನ್ನು ಕೊಡ್ತೀವಿ, 7 ದಿನಸಿ ವಸ್ತುಗಳು ಇರುವಂಥ ಒಂದು ಕಿಟ್ಟನ್ನು ಕೊಡೋಣ ಅಂತ ಹೇಳಿಬಿಟ್ಟು ನಿರ್ಧಾರವನ್ನು ಮಾಡಿದ್ದಾರೆ. ಹಾಗೆ ಆ ಕಿಟ್ಟಿಗೆ ಒಂದು ಹೆಸರನ್ನು ಕೂಡ ಇಟ್ಟಿದ್ದಾರೆ. ಏನಪ್ಪ ಅಂತಂದರೆ ಇಂದಿರಾ ದಿನಸಿ ಕಿಟ್ ಅಥವಾ ಇಂದಿರಾ ಆಹಾರ ಕಿಟ್ ಅನ್ನುವಂಥ ಹೆಸರನ್ನು ಇಡಬೇಕು ಅಂತ ಹೇಳಿ ನಿರ್ಧಾರವನ್ನು ಮಾಡಿದೆ ಕಾಂಗ್ರೆಸ್ ಪಕ್ಷ.
ಈ ಒಂದು ಕಿಟ್ನಲ್ಲಿ ಏನೆಲ್ಲ ಇರತ್ತೆ ಅಂತಂದರೆ, ಗೋಧಿ 2 kg, ತೊಗರಿಬೇಳೆ 1 kg, ಎಣ್ಣೆ 1 ಲೀಟರ್, ಉಪ್ಪು 1 kg, ಸಕ್ಕರೆ 1 kg, tea ಪುಡಿ 100 ಗ್ರಾಮ್ ಹಾಗೂ ಕಾಫಿ ಪುಡಿ 50 ಗ್ರಾಮ್ ಇರುವಂತಹ ಒಂದು ಕಿಟ್ಟನ್ನು ರೆಡಿ ಮಾಡಿ, ಈ ಒಂದು ಕಿಟ್ಗೆ ಇಂದಿರಾ ದಿನಸಿ ಕಿಟ್ ಅಂತ ಹೆಸರನ್ನು ಇಟ್ಬಿಟ್ಟು ಇನ್ನು ಮುಂದೆ ಅಕ್ಕಿಯ ಬದಲು ಪಡಿತರದಲ್ಲಿ ಈ ಒಂದು ಕಿಟ್ಟನ್ನು ವಿತರಣೆ ಮಾಡಬೇಕು ಅಂತ ಹೇಳಿ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ಇದ್ರ ಮೂಲಕ ಪಡಿತರ ಅಕ್ಕಿ ದುರುಪಯೋಗ ಆಗೋದನ್ನು ನಿಲ್ಲಿಸಬೇಕು ಅನ್ನೋದು ಇವರ ಉದ್ದೇಶ. ಇನ್ನು ಇದು ಜುಲೈ 2ನೇ ತಾರೀಕು ಸಂಪುಟ ಸಭೆಯಲ್ಲಿ ಈ ಒಂದು ನಿರ್ಣಯವನ್ನು ಅಂಗೀಕರಿಸಲಾಗತ್ತೆ ಅಂತ ಹೇಳಿಬಿಟ್ಟು ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದಂಥ KH Muniyappa ಅವರು ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಕೆಲವು ಆಯ್ದ ಜಿಲ್ಲೆಗಳಲ್ಲಿ ಈ ಒಂದು ಇಂದಿರಾ ಕಿಟ್ನ ಕೊಟ್ಟು ಅದು ಯಶಸ್ವಿ ಆಗತ್ತಾ ಅಂತ ಹೇಳಿಬಿಟ್ಟು ನೋಡ್ತಾರೆ. ಸೊ ಅದು ಯಶಸ್ವಿ ಆದರೆ ನಂತರ ರಾಜ್ಯದಾದ್ಯಂತ ಹಂತ ಹಂತವಾಗಿ ಈ ಒಂದು ಯೋಜನೆಯನ್ನು ವಿಸ್ತರಿಸಲಾಗತ್ತೆ ಅಂತ ಹೇಳಿ ಸರ್ಕಾರದವರು ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಯೋಜನೆ ಜಾರಿಗೆ ಬಂದರೆ ರಾಜ್ಯದಲ್ಲಿರುವಂತಹ ಎಲ್ಲ BPL card ಹೊಂದಿರುವಂತಹ ಕುಟುಂಬಗಳಿಗೆ ಈ ಒಂದು ಕಿಟ್ ಸಿಗತ್ತೆ. ರೇಷನ್ ಕಾರ್ಡ್ಗೆ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು. ಸೊ ಅದನ್ನು ಲಿಂಕ್ ಆಗಿದೆಯಾ ನಿಮ್ಮ ನಿಮ್ಮ ಕಾರ್ಡು ಅಂತ ಹೇಳಿಬಿಟ್ಟು ಒಂದು ಸತಿ ಖಚಿತಪಡಿಸ್ಕೊಳ್ಳಿ. ಹಾಗೆ ಎಷ್ಟು ಜನರಿಗೆ ಅಕ್ಕಿ ಕೊಟ್ಟರೆ ಉತ್ತಮ, ಎಷ್ಟು ಜನರಿಗೆ ಅಕ್ಕಿಯ ಬದಲು ಹಣ ಕೊಟ್ಟರೆ ಉತ್ತಮ, ಹಾಗೆ ಎಷ್ಟು ಜನರಿಗೆ ಅಕ್ಕಿನೂ ಬೇಡ ಹಣನೂ ಬೇಡ, ಈ ಒಂದು ಕಿಟ್ ಕೊಟ್ಟರೆ ಉತ್ತಮ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಸೊ ಸರ್ಕಾರ ಕೂಡ ಈ ಒಂದು ವಿಷಯದ ಕುರಿತು ಸರ್ವೆ ಮಾಡಿದೆ ಅಂತೆ. ಸೊ ಮಾಡಿ ಅದರಲ್ಲಿ 75% ಜನ ಈ ಒಂದು ಕಿಟ್ಗೆನೆ ಕೊಟ್ಟರೆ ಒಳ್ಳೆಯದು ಅಂತ ಹೇಳಿ ಅವರವರ ಒಪಿನಿಯನ್ ತಿಳಿಸಿದಾರಂತೆ. ಸೊ ಅದನ್ನು ಕೂಡ ಸರ್ವೆ ಮಾಡಿ ಅದನ್ನು ಕೂಡ ಕನ್ಸಿಡರಲ್ಲಿ ಇಟ್ಕೊಂಡೇ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ ಅಂತೆ. ಪರ್ಸ್ನಲಿ ನನಗೇನು ಅನ್ನಿಸ್ತಾ ಇದೆ ಅಂತಂದರೆ, ಹೌದು, 5 kg ಅಕ್ಕಿಯ ಬದಲು ಈ ಒಂದು ದಿನಸಿ ಐಟಮ್ಗಳನ್ನ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಕೂಡ ನನಗನ್ಸುತ್ತೆ. ಯಾಕೆಂದರೆ ತೊಗರಿಬೇಳೆ ಆಗಿರಲಿ, ಎಣ್ಣೆ ಆಗಿರಲಿ, ಯಾವುದೇ ಒಂದು ದಿನಸಿ ಐಟಮ್ಗಳು ಕೂಡ ಇವಾಗ ಕಾಸ್ಟ್ಲಿ ಆಗಿದೆ. ಸೊ ಅಕ್ಕಿಯ ಬದಲು ಈ ಒಂದು ದಿನಸಿ ಐಟಮ್ಗಳನ್ನ ಕೊಟ್ಟರೆ ಹಲವಾರು ಬಡ ಕುಟುಂಬದ ಜನರಿಗೆ ಉಪಯೋಗ ಆಗುತ್ತೆ ಅನ್ನೋದು ನನ್ನ ಒಪಿನಿಯನ್. ಸೊ ನಿಮ್ಮ ಒಪಿನಿಯನ್ ಏನಪ್ಪ ಅಂತ ಹೇಳಿಬಿಟ್ಟು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.
ಸರ್ಕಾರದವರೇನೋ ಈ ಒಂದು ಕಿಟ್ ಯೋಜನೆಯನ್ನು ಜಾರಿಗೆ ತರ್ತೀವಿ ಅಂತ ಹೇಳಿಬಿಟ್ಟು ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ಜಾರಿಗೆ ಬಂದ ಮೇಲೆ ನಾವು ಇದನ್ನು ನಂಬಬಹುದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಮಾಹಿತಿ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡೋದನ್ನು, ಕಮೆಂಟ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಇನ್ನು ಹೆಚ್ಚಿನ ವೀಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡಿ. Thank you so much.